ಈ ಮಕ್ಕಳು ಸಾಯುವನ, ಹುಟ್ಟಿದ ಹುಳವೊಮ್ಮೆ ಸಾಯುವುದು, ಕಟ್ಟಿದ ಮನೆಯೊಮ್ಮೆ ಬೀಳುವುದು, ಇದು ಸೃಷ್ಟಿಯ ನಿಯಮವಿದು. ಯದೃಷ್ಟಂ ತನ್ನಷ್ಟಂ, ಯಾವುದು ತೋರ್ತೈತಿ ಅದು ಒಂದು ದಿವಸ ನಾಶ ಆಕೈತಿ. ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದ್ ಅಪರಿಹಾರಾರ್ಥೆ ನತ್ವಾಂ ಶೋಚಿತುಮರ್ಹಸಿ ಅಂತ ಕೃಷ್ಣ ಭಗವದ್ಗೀತೆ ಒಳಗೆ ಅರ್ಜುನನನ್ನು ಕುರಿತು ಹೇಳಿರ್ತಕ್ಕಂಥ ಮಾತು. ಯಾವುದು ಹುಟ್ಟೈತೋ ಅದು ಸಾಯ್ತೈತಿ, ಧ್ರುವಂ ನಿಶ್ಚಿತವಾಗಿ ಸಾಯ್ತೈತಿ. ವಯಸ್ಸಿನ ಅಂತರ ಅಷ್ಟ ವ್ಯತ್ಯಾಸ ಇರ್ಬೋದಲ್ಲ ಹೊರತಾಗಿ ಸಾಯ್ಲಾರ್ದ ಇರ್ತಾರನ್ರಿ ಅಂತೀರಿ ನೋಡಿ ನೀವು ಅನುಭವಿಗಳು. 1000 ವರ್ಷ ತಪ್ಪಿರು, 1000 ವರ್ಷ ಕಳೆದ್ರೂ ಸಾವು ತಪ್ಪುವುದಿಲ್ಲ ಅಂತಿರಲ್ಲೋ ವ್ಯವಹಾರದೊಳಗೆ. ಹುಟ್ಟಿದ್ದು ಅತ್ಯಂತ ಅವಶ್ಯವಾಗಿ ಸಾಯಲೇಬೇಕು. ಮಕ್ಕಳನ್ನ ಕೇಳ್ಕೊತ ಕೂತ್ನಿ ಅಂದ್ರೆ ಜನ್ಮ ವ್ಯರ್ಥ ಆದೀತು ಅಂತ ಭಾಳ ಸಾರಾಸಾರ ವಿಚಾರ ಮಾಡಿ ನೋಡ್ರಿ. ಹೆತ್ತ ಹೊತ್ತ ಕರುಳ ಕುಡಿಗಳು, ಹಾಲಗಲ್ಲದ ಹಸುಳೆಗಳು, ಹೆತ್ತ ಕಂದಮ್ಮಗಳ ಶವ ಮುಂದೆ ಬಿದ್ದಾಗ ಗಟ್ಟಂಗಿ ಸಿದ್ಧಾರೂಢರ ಪಾದ ಹಿಡಿತಾಳೆ. ನೀನ ಬೇಕೋ ಯಪ್ಪ ನನಗ ಅಂತ ಸಿದ್ಧಾರೂಢರ ಪಾದ ಹಿಡಿದ್ಲು ಬಾಳವ್ವ. ಆಗ ಸಿದ್ಧಾರೂಢ ಅಜ್ಜವರು, ಗೆದ್ದಿವಾ ಬಾಳವ್ವ, ನನ್ನ ಮನಸ್ಸು ಕದ್ದಿ ನೀನು ಅಂತ ಬ್ರಹ್ಮರಂಧ್ರದ ಮೇಲೆ ವರದ ಹಸ್ತವನ್ನಿಟ್ಟು ತ್ವಂ ಬ್ರಹ್ಮಾಶಿ ತ್ವಂ ತದಶಿ ತತ್ವಮಸಿ ಅಂತ ಬೋಧ ಮಾಡಿದರು. ಅನೇಕ ವರ್ಷಗಳಿಂದ ಶಾಸ್ತ್ರವನ್ನು ಕೇಳ್ತಾ ಬಂದ ಅನುಭವಿ ಬಾಳವ್ವ ಸೇವಾ ಮಾಡಿ ಅಂತಃಕರಣ ಪರಿಶುದ್ಧ ಆಗಿತ್ತು. ಗುರುವಿನ ವಚನ ಆಲಿಸಿದಾಗಳ ಹುದು ನರರಿಗೆ ಮುಕುತಿ ಅಂದಂಗ ದೃಢ ಅಪರೋಕ್ಷ ಬ್ರಹ್ಮಜ್ಞಾನ ಆತು ಬಾಳವ್ಗ, ಸ್ವರೂಪ ಸಾಕ್ಷಾತ್ಕಾರ ಆತು. ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ವೃತ್ತಿ ಒಳಗೆ ಬಹಿರ್ಪ್ರಜ್ಞೆಯನ್ನು ಮರೆತಲು ಸ್ವರೂಪ ಸುಖದೊಳಗೆ ಆನಂದದೊಳಗೆ ಉದ್ಗಾರ ತೆಗಿತಾಳ ಬಾಳವ್ವ. ನಾಮರೂಪವನ್ನು ಅಭಿಮಾನಿಸಿಕೊಂಡು ತಾಮಸ ಮತಿಗೊಳಗಾಗಿರೆ ಪ್ರೇಮಾಸ್ತಿ ಭಾತಿ ಎಂಬಿವೆ ನಿನ್ನ ನಿಜಧಾಮವೆಂದು ವಶದೆಚ್ಚರಿಸಲಾಗಿ ಮುನ್ನ ನಾನೇನು ಪುಣ್ಯಗಳ ಮಾಡಿರ್ದೇನೋ ನನ್ನ ನಿಜವ ನಾನು ತಿಳ್ಕೊಂಡೇನಲ್ಲ ಅಂತ ಉದ್ಗಾರ ತೆಗಿತಾಳ ಬಾಳವ್ವ. ಎಷ್ಟು ಜನ್ಮದೊಳಗೆ ನಿಷ್ಕಾಮ ಪುಣ್ಯ ಮಾಡಿರ್ಬೇಕು. ಗುರುವಿನ ಅನುಗ್ರಹ ಆತ್ ನನಗೆ, ಗುರು ಕೃಪಾ ಆತು ಅಂತ ಮುಕ್ತಳಾದ ಜೀವನ್ಮುಕ್ತಳಾದ ಬಾಳವ ಉದ್ಗಾರ ತೆಗೆದ ಮೈ ಮರ್ತಾಳು. ಸಿದ್ಧಾರೂಢ ಅವ್ರ ತಲೆ ಮೇಗಿನ ಕೈ ತಕ್ಕೊಂಡು ಹಗೂರ ಸತ್ತು ಮಲಗಿರ್ತಕ್ಕಂಥ ಮಕ್ಕಳ ಹಂತ್ಯಕ್ಕೆ ಹೋಗಿ ಕೆಳಗೆ ಕುಂತರು. ಬಾಳವನ ಮಕ್ಕಳು ಎರಡು 4-6 ವರ್ಷದ ಮಕ್ಕಳು. ಆ ಶವಗಳ ಮಕ್ಕಳ ಮೈ ಮ್ಯಾಲ ಕೈಯಾಡಿಸಿ ಸಿದ್ಧಾರೂಢಪ್ಪ ಅವರು ಓಂ ನಮಃ ಶಿವಾಯ ಅನ್ನತಕ್ಕಂತಹ ಪಂಚಾಕ್ಷರಿ ಮಂತ್ರವನ್ನು ಹೇಳಿದರು. ಅವರ ಹಸ್ತ ಸ್ಪರ್ಶ ಆಗುವುದಷ್ಟೇ ತಡ, ಮಲ್ಕೊಂಡ ಮಕ್ಕಳು ಎದ್ದು ಕೂತಂಗೆ ಚಟ್ನ ಜೀವಂತ ಎದ್ದು ಕೂತು ಎರಡು ಮಕ್ಕಳು. ಮೊದಲ ನನ್ನ ಮಕ್ಕಳು ಬೇಕೋ ಯಪ್ಪ ಅಂದಿದ್ಲು ಅಂದ್ರೆ ಜೀವಂತ ಮಾಡಿ ತಗೋ, ಶಾಣೆ ಆದಿ ತಗೊಂಡು ನಿನ್ನ ಮನೆಗೆ ಹೋಗುವ ಅಂತಿದ್ರು. ಜ್ಞಾನ ಆಕ್ಕಿತ್ತನ್ರಿ ಭಾಳ ಅವಾಗ. ಯಾವಾಗ ನೀನ ಬೇಕೋ ಯಪ್ಪ ಅಂದ್ಲು, ದೃಷ್ಟ ಫಲವಾದ ಜ್ಞಾನನೂ ಆತ ಬಾಳವ್ಗ, ಅದೃಷ್ಟದ ಫಲವಾದ ಮಕ್ಕಳು ಮತ್ತು ಮರಳಿ ಪ್ರಾಪ್ತಿಯಾಗುವಂಥವಾದವು. ಅದಕ್ಕೆ ಗುರುವಿಗೆ ದೃಷ್ಟ ಫಲ ಕೊಡೋದು ಗುರ್ತೈತಿ, ಅದೃಷ್ಟ ಫಲವನ್ನು ಕೊಡೋದು ಗುರ್ತೈತಿ ಗುರುವಿಗೆ, ಅಂಥ ಸಾಮರ್ಥ್ಯ ಐತಿ. ಅದಕ್ಕೆ ಬಸವಣ್ಣನವರಂದರು, ಶಿವಪಥವ ನರಿವಡೆ ಗುರು ಪಥವೇ ಮೊದಲು. ನಿನಗೆ ಜ್ಞಾನ ಆಗಬೇಕಂದಿ ಅಂದ್ರೆ, ಬಾಳವನಂಗ ಸ್ವರೂಪ ಸಾಕ್ಷಾತ್ಕಾರ ಆಗಬೇಕು ಅಂತ ಇಚ್ಛಾ ಇತ್ತು ಅಂದ್ರೆ ಗುರುಮಾರ್ಗವನ್ನು ಹಿಡಿದು ನೀ ನಡಿ, ಸೇವಾ ಮಾಡು, ಸ್ವರೂಪ ಬೋಧಕ್ಕೈತಿ, ಸ್ವರೂಪ ಸಾಕ್ಷಾತ್ಕಾರಕ್ಕೈತಿ, ನಾ ಯಾರು ಅನ್ನುವ ತಿಳುವಳಿಕೆ ಯಥಾರ್ಥವಾದ ಜ್ಞಾನ ಪ್ರಾಪ್ತಿಯಾಕೈತಿ ಅಂತ ಹೇಳ್ತಾ ಸುಮ್ಮನೆ ಔಪಚಾರಿಕವಾಗಿ ಕೊನೆಗೆ ಎರಡು ಮಾತು. ಪರಮ ಪೂಜ್ಯರು ಇವತ್ತು ಮಧ್ಯಾಹ್ನದಾಗ ಊರೆಲ್ಲ ಪಾದಯಾತ್ರಾ ಮಾಡಿ, ಊರೆಲ್ಲ ಸಂಚಾರ ಮಾಡಿ 4:30 ಗಂಟೆಗೆ ಮಠಕ್ಕೆ ಬಂದರು. 4:30 ಆಗಿತ್ತು. ಆ ಪ್ರಸಂಗವನ್ನು ಕಣ್ಣಾರೆ ಕಂಡಿನಿ ನಾನು. ನೋಡಿ, ಕೈಯಾಗ ಬೆತ್ತ ಹಿಡ್ಕೊಂಡು ಅಜ್ಜವರು ಅವು ಬರ್ತಕ್ಕಂತಹ TV ಧಾಟಿ ಏನು ಅನಿಸ್ತು ನನಗೆ ಅಂದ್ರೆ, ಹಿಂದೊಮ್ಮೆ ಸಮಾಜದ ಸಲುವಾಗಿ ಭಕ್ತರ ಮನೆ ಮನೆಗಳಿಗೆ, ಮನ ಮನಗಳಿಗೆ, ಮನೆಯ ಬಾಗಿಲಿಗೆ ನಡೆದಾಡಿರ್ತಕ್ಕಂತಹ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ನೆನಪಾತ್ ನನಗೆ ಇವತ್ತು ಅಭಿನವ ಮೃತ್ಯುಂಜಯ ಅಪ್ಪಗಳನ್ನ ಕಂಡು ಕೂಡಲೇ. ಕಾರಣ ಏನು ಅಂತ ಕೇಳಿದರೆ, ನಾವು ಕುಮಾರೇಶ್ವರರನ್ನು ಕಣ್ಣಾರೆ ಕಂಡಿಲ್ಲ. ಒಂದು ಚಿತ್ರದೊಳಗೆ, ಸಿನಿಮಾದೊಳಗೆ ನಮ್ಮ ಗಿರೀಶ್ ಕಾರ್ನಾಡ್ ಅವರು ಆ ಪಾತ್ರವನ್ನು ಮಾಡ್ಯಾರ, ಗುರು ಕುಮಾರೇಶ್ವರರ ಪಾತ್ರವನ್ನು ಮಾಡ್ಯಾರ. ಕೈಯಾಗ ಬೆತ್ತ ಹಿಡ್ಕೊಂಡು ಅವರು ಅಡ್ಡಾಡುವ TV.
ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಪುಣ್ಯಾತ್ಮ ಅವ ಕಾರ್ನಾಡ ಅಂದ್ರೆ. ನನಗಿವತ್ತು ಅವರು ಊರೆಲ್ಲ ಅಡ್ಡಾಡಿ ಸಂಚಾರ ಮಾಡಿ ಭಕ್ತರ ಪ್ರತಿ ಮನೆ ಮನೆಗಳಲ್ಲಿ ಪಾದ ಹಾಕಿ ಮರಳಿ ಮಠಕ್ಕೆ ಬರುವ ಅವರ TV ಹೆಂಗಿತ್ತು ಅಂದ್ರೆ ಸಾಕ್ಷಾತ್ ಹಾನಗಲ್ಲು ಕುಮಾರ ಶಿವಯೋಗಿಗಳನ್ನು ನೋಡಿದಷ್ಟು ಆನಂದ ಆತು ನನಗೆ. ಬಹುತೇಕ ಹಿಂದನ ಲಿಂಗೈಕ್ಯ ಮೃತ್ಯುಂಜಯ ಅಪ್ಪಂಗಳವರು ಮಾಡಲ್ಪಟ್ಟಂತಹ ತಪಸ್ಸಿನ ಫಲನ ಈ ರೂಪ ಧಾರಣ ಮಾಡ್ಕೊಂಡು ನಿಮ್ಮೂರಿಗೆ ಗುರುವಾಗಿ ಬಂದೈತೇನೋ ಅಂತ ನನಗನ್ನಿಸ್ತೈತಿ. ಎಂಥ ಸಾಮಾಜಿಕವಾದ ಕಳಕಳಿ, ತಾವು ತಿನ್ನೋದು ಒಂದು ರೊಟ್ಟಿ, ಒಂದು ಜೊತೆ ಬಟ್ಟಿ, ಮಲಗುದು ಅರ್ಧ ಮಂಚ, ಇದನ್ನೆಲ್ಲ ಮಾಡ್ತಿರ್ತಕ್ಕಂಥದ್ದು ಲೋಕೋದ್ಧಾರಕ್ಕಾಗಿ ಸಾಮಾಜಿಕವಾದ ಕಳಕಳಿಯಿಂದ ಕೂಡ್ಕೊಂಡಿರ್ತಕ್ಕಂತಹ ಪುಣ್ಯಾತ್ಮರ ಸದ್ಗುರುಗಳ ಸೇವಾ ಮಾಡಿದ್ರೆ ನಮಗೆ ಜ್ಞಾನ ಪ್ರಾಪ್ತಿ ಆಕ್ಕೈತಿ ಅನ್ನುವುದರಲ್ಲಿ ಕಿಂಚಿತ್ತೂ ಸಂಶಯ ಇಲ್ಲ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಸೇವಾರೂಪ ಪುಷ್ಪ ಸದ್ಗುರು ಚರಣಾರವಿಂದ ಕರ್ಪಣ ಮಾಡಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಒಂದು 5 ನಿಮಿಷ ಹೆಚ್ಚಾಗೈತಿ, ಕ್ಷಮ ಮಾಡ್ರಪ್ಪ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ.